ಗುಣಿತಾಕ್ಷರಗಳು, ಕಾಗುಣಿತಾಕ್ಷರಗಳು. ಎಲ್ಲ ವ್ಯಂಜನಗಳು ಎಲ್ಲ ಸ್ವರಗಳಿಗೆ ಸೇರಿ ಬರುವ ಅಕ್ಷರಗಳೇ ಗುಣಿತಾಕ್ಷರಗಳು ಎನ್ನುವರು. ಉದಾಹರಣೆ: ಕ ಕ ಪ್ಲಸ್ ಅ is equal to ಕ. ಜ ಪ್ಲಸ್ ಅ is equal to ಜ. ಕ ಕ ಕ ಪ್ಲಸ್ ಇ is equal to ಕಿ. ಜ ಪ್ಲಸ್ ಒ is equal to ಜೋ ಜೋ. ಸಂಯುಕ್ತಾಕ್ಷರಗಳು ಅಥವಾ ಒತ್ತಕ್ಷರಗಳು. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳು ಸೇರಿ ಆಗುವ ಅಕ್ಷರಗಳಿಗೆ ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಎನ್ನುವರು. ಉದಾಹರಣೆ: ರಾಷ್ಟ್ರ. ರ ಪ್ಲಸ್ ಆ, ಶ ಪ್ಲಸ್ ತ, ರ ಪ್ಲಸ್ ಅ, ರಾಷ್ಟ್ರ. ಧ್ವಜ. The plus ವ, ಆ ಆ ಪ್ಲಸ್ ಜ ಪ್ಲಸ್ ಅ, ಧ್ವಜ. ಕ ಪ್ಲಸ್ ಕತ್ತೆ. ಕ ಪ್ಲಸ್ ಆ ಪ್ಲಸ್ ತ ಪ್ಲಸ್ ತ, ತ ಪ್ಲಸ್ ಎ.
Very good.
ಕತ್ತೆ.
ಒತ್ತಕ್ಷರಗಳಲ್ಲಿ ಎರಡು ವಿಧಗಳಿವೆ. ಒಂದು ಸಜಾತಿ ಒತ್ತಕ್ಷರಗಳು, ಎರಡನೇ ವಿಜಾತಿ ಒತ್ತಕ್ಷರಗಳು. ಒಂದನೇ ಸಜಾತಿ ಒತ್ತಕ್ಷರಗಳು ಎಂದರೆ ಒಂದು ಜಾತಿ ವ್ಯಂಜನಗಳು ಒಂದೇ ಜಾತಿ ವ್ಯಂಜನಗಳು ಸೇರಿ ಆಗುವ ಒತ್ತಕ್ಷರಗಳೇ ಸಜಾತಿ ಒತ್ತಕ್ಷರಗಳು.
ಒಂದೇ
ಉದಾಹರಣೆ: ಅಕ್ಕ, ಅಕ್ಕ ಅಕ್ಕರೆ, ಅಜ್ಜ ಸಕ್ಕರೆ. ಎರಡನೇದು ವಿಜಾತಿ ಒತ್ತಕ್ಷರಗಳು ಎಂದರೆ ವ್ಯಂಜನ ಅಕ್ಷರಗಳಿಗೆ ಬೇರೆ ವಿಜಾತಿ ವ್ಯಂಜನ
ಏ, ಬೇರೆ ಜಾತಿಯ.
ಬೇರೆ ಜಾತಿಯ ವ್ಯಂಜನ ಅಕ್ಷರಗಳು ಸೇರಿ ಆಗುವ ಅಕ್ಷರಗಳಿಗೆ ವಿಜಾತಿ ಒತ್ತಕ್ಷರಗಳು. ಉದಾಹರಣೆ: ಸ್ವರ, ವ್ಯಂಜನ, ವಸ್ತ್ರ.
ಓಕೆನಾ? ಚಪ್ಪಾಳೆ ತೊಡ್ರಿ.